ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಟ್ ಅಂದ್ರೆ ಅದು ಆಮೀರ್ ಖಾನ್. ಅಂತೆಯೇ ಪೆರ್ಫೆಕ್ಷನಿಸ್ಟ್ ಡೈರೆಕ್ಟರ್ ಅಂದ್ರೆ ಅದು ಸಂಜಯ್ ಲೀಲಾ ಬನ್ಸಾಲಿ. ರಾಮ್ಲೀಲಾ, ಪದ್ಮಾವತ್, ದೇವ್ದಾಸ್, ಗಂಗೂಬಾಯಿ ಕಾತ್ಯಾವಾಡಿ ಹೀಗೆ ಸೂಪರ್ ಡೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟ ಸಂಜಯ್ ಲೀಲಾ ಬನ್ಸಾಲಿ ಅಂದ್ರೆ ಬಾಲಿವುಡ್ ಮಂದಿಗೆ ಸಖತ್ ಪ್ರೀತಿ. ಒಮ್ಮೆಯಾದರೂ ಇವರ ಚಿತ್ರದಲ್ಲಿ ನಟಿಸಬೇಕು ಅಂತ ಬಹುತೇಕ ನಟ ನಟಿಯರಿಗೆ ಆಸೆ ಇರುತ್ತೆ. ಇನ್ನು ಇವರ ಚಿತ್ರದಲ್ಲಿ ನಟಿಸಿದವರು ಸಣ್ಣ ಪಾತ್ರವೇ ಆದರೂ ಸರಿ ಸಖತ್ ಫೇಮಸ್ ಆಗ್ಬಿಡ್ತಾರೆ. ಯಾಕಂದ್ರೆ ಬನ್ಸಾಲಿ ಚಿತ್ರದಲ್ಲಿ ಪಾತ್ರ ಚಿಕ್ಕದಿರ್ಲಿ ಅಥವಾ ದೊಡ್ಡದಿರ್ಲಿ ಎಲ್ಲದಕ್ಕೂ ಅದರದೇ ಆದ ಪ್ರಾಮುಖ್ಯತೆ ಇರುತ್ತೆ. ಕಾಸ್ಟ್ಯೂಮ್ನಿಂದ ಹಿಡಿದು ಮ್ಯೂಸಿಕ್ನವರೆಗೂ ಎಲ್ಲವನ್ನೂ ಬನ್ಸಾಲಿ ಖುದ್ದು ಪರಿಶೀಲಿಸಿ ಓಕೆ ಮಾಡ್ತಾರೆ. ಬಹುಶಃ ಇದೇ ಕಾರಣಕ್ಕೆ ಇರ್ಬೋದು ಬನ್ಸಾಲಿ ಚಿತ್ರಗಳು ಸೋಲೋದ್ ಕಡಿಮೆ. ರಿಚ್ ಮೇಕಿಂಗ್, ಸ್ಟ್ರಾಂಗ್ ಕಥೆಯ ಸಿನಿಮಾ ಮಾಡಿ ಪ್ರೇಕ್ಷಕರ ಮನಗೆದ್ದಿದ್ದ ಬನ್ಸಾಲಿ ಈಗ ಹೀರಾಮಂಡಿ ಎನ್ನುವ ವೆಬ್ ಸೀರೀಸ್ ಮಾಡಿ ಜನಮನ ಗೆದ್ದಿದ್ದಾರೆ. ಯಾವ ಹೈ ಬಜೆಟ್ಗೂ ಕಡಿಮೆ ಇಲ್ಲದಂತೆ ಮಾಡಿರೋ ಹೀರಾಮಂಡಿ ಸೀರೀಸ್ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿದ್ದು ಜನ ಹುಚ್ಚೆದ್ದು ನೋಡ್ತಿದ್ದಾರೆ. ಇಂಥದೊಂದು ಮೇಕಿಂಗ್ ಇರುವ ವೆಬ್ ಸೀರೀಸ್ ಇಂಡಿಯನ್ ಮಾರ್ಕೆಟ್ಗೆ ಬೇಕಿತ್ತು ಅಂತ ಹೇಳಲಾಗ್ತಿದೆ. ಹೀಗೆ ಪಾಸಿಟಿವ್ ಫೀಡ್ಬ್ಯಾಕ್ ಬರ್ತಿರೋದರ ಹಿಂದಿನ ಶಕ್ತಿ ಸಂಜಯ್ ಲೀಲಾ ಬನ್ಸಾಲಿ ಅಂದ್ರೆ ತಪ್ಪಾಗೋದಿಲ್ಲ. ತಮ್ಮ ಮೇಕಿಂಗ್ನಲ್ಲಿ ತಪ್ಪೇ ಮಾಡಿದ ಸಂಜಯ್ ಲೀಲಾ ಬನ್ಸಾಲಿ ಈ ಬಾರಿ ಒಂದು ಸಣ್ಣ ತಪ್ಪು ಮಾಡ್ಕೊಂಡ್ಬಿಟ್ರ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಅಂದಹಾಗೆ ಈಗ ಪ್ರೇಕ್ಷಕರು ಮಾತಾಡೋಕೆ ಮುಖ್ಯ ಕಾರಣ ಹೀರಾಮಂಡಿ ಸೀರೀಸ್ನ ಅಲಾಮ್ ಜೇಬ್ ಎನ್ನುವ ಪಾತ್ರಧಾರಿ. ಹೀರಾಮಂಡಿಯಲ್ಲಿ ಅಲಾಮ್ ಜೇಬ್ ಎನ್ನುವ ಒಂದು ಪಾತ್ರವಿದ್ದು ಇದಕ್ಕೆ ಇಡೀ ಸೀರೀಸ್ನಲ್ಲಿ ಹೆಚ್ಚು ಪ್ರಾಮುಖ್ಯತೆ ಇದೆ. ಈ ಪಾತ್ರವನ್ನ ಶರ್ಮಿನ್ ಸೇಗಲ್ ಎನ್ನುವ ನಟಿ ನಿಭಾಯಿಸಿದ್ದಾರೆ. ಸಖತ್ ಸ್ಟ್ರಾಂಗ್ ಮೆಂಟಾಲಿಟಿ ಇರೋ ಅಲಾಮ್ ಜೇಬ್ ಪಾತ್ರವನ್ನ ಶರ್ಮಿನ್ ಬಹಳ ನಿರುತ್ಸಾಹದಿಂದ ನಟಿಸಿದ್ದಾರೆ. ಇದು ಸಹಜವಾಗಿಯೇ ಪ್ರೇಕ್ಷಕರಿಗೆ ನಿರಾಸೆ ಉಂಟು ಮಾಡಿದೆ. ಹೀರಾಮಂಡಿಯಂತಹ ತೂಕವುಳ್ಳ ಕಥೆಯಲ್ಲಿ ಅಲಾಮ್ ಜೇಬ್ ಎಕ್ಸ್ಪ್ರೆಷನ್ ಕೊಡದೆ ಪಾತ್ರವನ್ನ ಫುಲ್ ಡಲ್ ಆಗಿ ಮಾಡಿದ್ದಾರೆ ಅಂತ ವೀಕ್ಷಕರು ಕಿಡಿಕಾರ್ತಿದ್ದಾರೆ. ಕೋಪ, ಖುಷಿ, ಬೇಜಾರು, ದುಃಖ ಯಾವುದೇ ಸನ್ನಿವೇಶವಿದ್ರೂ ಅಲಾಮ್ ಜೇಬ್ ಮುಖಭಾವ ಒಂದೇ ಇರುತ್ತೆ. ಪರ್ಫೆಕ್ಷನಿಸ್ಟ್ ಎನಿಸಿಕೊಂಡಿರೋ ಬನ್ಸಾಲಿ ಇದನ್ನ ಹೇಗೆ ಒಪ್ಕೊಂಡ್ರು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಬಹುದೊಡ್ಡ ಚರ್ಚೆಯಾಗಿದ್ದು ಅಲಾಮ್ ಜೇಬ್ ಪಾತ್ರಧಾರಿಯನ್ನ ಸಖತ್ ಟ್ರಾಲ್ ಮಾಡ್ತಿದ್ದಾರೆ. ಜೊತೆಗೆ ಶರ್ಮಿನ್ ಬನ್ಸಾಲಿ ಸಹೋದರಿಯ ಮಗಳು, ಹಾಗಾಗಿ ಆಕೆಗೆ ಚಾನ್ಸ್ ಕೊಟ್ಟಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇದೊಂದು ಕಡೆಯಾದ್ರೆ ಮತ್ತೊಂದು ಕಡೆ ಅದಿತಿ ತಮ್ಮ ಗಜಗಾಮಿನಿ ನಡೆಯಿಂದ ಎಲ್ಲರ ಮನಗೆದ್ದಿದ್ದು ಶರ್ಮಿನ್ ಅದಿತಿಯನ್ನ ನೋಡಿ ಕಲಿಯೋದು ತುಂಬಾ ಇದೆ ಅಂತ ಹೇಳಲಾಗ್ತಿದೆ. ಇದಿಷ್ಟೇ ಅಲ್ಲದೆ ಕೆಲ ಇಂಟರ್ವ್ಯೂಗಳಲ್ಲಿ ಶರ್ಮಿನ್ ಕೋ ಸ್ಟಾರ್ಗಳ ಬಗ್ಗೆ ಮಾತನಾಡಿರೋದು ನೋಡಿ ಶರ್ಮಿನ್ಗೆ ಇನ್ಸೆಕ್ಯೂರಿಟಿ ಹೆಚ್ಚಿದ್ದಂತೆ ಕಾಣ್ತಿದೆ ಅಂತ ಟೀಕಿಸಲಾಗ್ತಿದೆ. ಇದು ಕೆಲವರ ಅಭಿಪ್ರಾಯವಾದ್ರೆ ಇನ್ನು ಕೆಲವರು ಅಲಾಮ್ಜೆ ಪಾತ್ರ ಇರೋದೇ ಹಾಗೆ, ಆಕೆ ಸೌಮ್ಯ ಸ್ವಭಾವದ ಹೆಣ್ಣು ಮಗಳು, ಹಾಗಾಗಿ ಶರ್ಮಿನ್ ಅದರಂತೆ ನಟಿಸಿದ್ದಾರೆ ಅಂತ ನಟಿಯ ಬೆನ್ನಿಗೆ ನಿಂತಿದ್ದಾರೆ. ಆದ್ರೆ ಸಂಜಯ್ ಲೀಲಾ ಬನ್ಸಾಲಿ ಚಿತ್ರವನ್ನ ಬಹಳ ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬರ್ತಿರೋರ್ಗೆ ಎಕ್ಸ್ಪ್ರೆಷನ್ ಲೆಸ್ ಅಲಾಮ್ಜೆ ಪಾತ್ರ ಅರಗಿಸಿಕೊಳ್ಳೋದು ಸ್ವಲ್ಪ ಕಷ್ಟವಾಗ್ತಿದೆ.